ನಾಟಿ ಮಾಡೋದಕ್ಕಿಂತ ಮುಂಚೆ ಭೂಮಿ ತಾಯಿಗೆ ಪೂಜೆ ಸಲ್ಲಿಸ್ತಾರೆ. ಅದು ಈಶಾನ್ಯ ಮೂಲೆಯಲ್ಲಿ ಪೂಜೆ ಮಾಡಿ ನಂತರ ಎಲ್ಲರೂ ಕೂಡ ಭೂಮಿ ತಾಯಿಗೆ ನಮನ ಸಲ್ಲಿಸಿ ನಾಟಿ ಮಾಡಲು ಶುರು ಮಾಡ್ತಾರೆ. ನಾಟಿ ಮಾಡ್ತಾ ಎಲ್ಲರೂ ಕೂಡ ಸಾಲುಗಳಲ್ಲೇ ಬರ್ತಾರೆ.
ನೋಡಕ್ಕ ಈಗ
ಹಾಗೆ ಒಬ್ರಿಗೊಬ್ರು ತಮಾಷೆ ಮಾಡ್ತಾ ಗೇಲಿ ಮಾಡ್ತಾ ಪೈರನ್ನ ಹಾಕ್ಕೊಂಡು ಬರ್ತಾ ಇರ್ತಾರೆ.
ಅಕ್ಕ ಹಾಕನ ನೋಡಕ್ಕ ಈಗ ಬಲ್ಕೆ ಬಿಟ್ಟ ಗೌರಕ್ಕನ್ನ
ನೋಡ್ಬೋದು ಅವ್ರ ಕೈಗಳು ಎಷ್ಟು ಫಾಸ್ಟಾಗಿ ಹೋಗುತ್ತೆ ಅಂದರೆ ತುಂಬ ಫಾಸ್ಟಾಗಿ ಹಾಕ್ಕೊಂಡು ಬರ್ತಾಯಿದ್ರು. ಮತ್ತು ಆ ಕಡೆ
ನೋಡಕ್ಕ ಪರಿಬೇಡ.
ಪೈರು ಕೊಡೋದು, ಮತ್ತು ಗದ್ದೆಯಲ್ಲಿ ಎಲ್ಲ ಕೂಡ ಹದ ಮಾಡೋದು, ಮಟ್ಟ ಹೊಡ್ಕೊಂಡು ಸಮತಟ್ಟಾಗಿ ಮಾಡಿ ಬದ ಎಲ್ಲ ಕಟ್ಟಿ ಈ ಥರ ಏನು ಹಲ್ಬೆಯಲ್ಲಿ ಹದ ಮಾಡಿಕೊಂಡು ಅವರಿಗೆ ನಾಟಿ ಮಾಡೋದಕ್ಕೆ ಈಸಿ ಮಾಡಿಕೊಡ್ಬೇಕು. ನಮ್ಮ ಲೋಕಿ ನೋಡ್ಬೋದು ಅಲ್ಲಿ ಹಲ್ಬೆ ಹೊಡಿತಾ ಇದ್ದಾರೆ. ನಂತರ ನಮ್ಮ ಕುಳ್ಳಣ್ಣ ಅವರು ಪೈರುಗಳನ್ನ ಎಸ್ಕೊಡ್ತಾಯಿದ್ರು ಕೇಳಿದವರಿಗೆ. ಹಾಗೆ ಗದ್ದೆಯಲ್ಲಿ ಮೊದಲೇ ಈ ಥರ ಪೈರುಗಳನ್ನ ಹಾಕೊ ಬಂದುಬಿಡ್ತೀವಿ. ಫುಲ್ ಅವರು ಪೈರು ಹಾಕ್ಕೊಂಡು ಬಂದರೆ ಅವ್ರಿಗೆ ನಾಟಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಹಾಗೆ ಅವ್ರುಗಳೇ ಹಾಡು ಆಡಿಕೊಂಡು ಫುಲ್ ಗದ್ದೆಯಲ್ಲಿ ತಮಾಷೆ ಮಾಡಿಕೊಂಡು ಹಾಡಾಡ್ತಾ ಪದ ಆಡಿಕೊಂಡು ನಾಟಿ ಮಾಡ್ತಾಯಿದ್ರೆ ಅವ್ರು ಬೇಗನೆ ಮಾಡ್ಕೋ ಗೊತ್ತೇ ಆಗಲ್ಲ ಎಷ್ಟು ಬೇಗ ಹಾಕೊಂಬಂತ. ಕ ಒಂದು ಕಣ್ಮುಚ್ಚಿ ಕಣ್ಬಿಡೋಷ್ಟ್ರೊಳಗಡೆ ಒಂದು ಗದ್ದೆ ಹಾಕ್ಬಿಟ್ಟು ಎರಡನೇ ಗದ್ದೆಗೆ ಬಂದರು.
ಹೋಗಿ ಆಯ್ತು ಎತ್ಕೊತೀನಿ ನಾವು ಯಾರ ಬೇಡ ಹೋಗಿ.
ಹಾಗೆ ಪದ ಆಡಿಕೊಂಡು ನಾಟಿ.
ಅಕ್ಕ ಹೋಗಿ ನೀವು ನಾನು ಎತ್ಕೊತೀನಿ ಅಂತ ಬಿಡು. ಯಾಕೆ ಹಿಂಗ್ ಬಗ್ದೆ ಹೋಗೋಣ ಕಡೆ ನಾನು ಆಯ್ಕೊ ಹೋಯ್ತೀನಿ ನಾನು.